ಸುಕ್ಷೇತ್ರ ಪುಣ್ಯಕ್ಷೇತ್ರ ಪಾವನ ಕ್ಷೇತ್ರವಾಗಿರ್ತಕ್ಕಂಥ ಯಾವ ಲೋಪಾ ಲೋಕಾಪುರ ಗ್ರಾಮದ ಶ್ರೀ ಅಜ್ಜೇಶ್ವರ ಒಂದ ಜಾತ್ರೆ ನಿಮಿತ್ತವಾಗಿಲ್ಲಾ ಆಹಾ ತಾಯಿ ಬೆಳಗಕ್ಕ ತಂದಿ ಬೆಳಗಕ್ಕ ಜ್ಞಾನ ಪಂಡಿತರಿಗೆ ಕಲಾವಿದರಿಗೆ ವಿದ್ಯಾವಂತರಿಗೆ ಬುದ್ಧಿವಂತರಿಗೆ ಕೂಡ ಕೂಡ ಸುಕ್ಷೇತ್ರ ಮಣ್ಣೂರು ಗ್ರಾಮದ ಶ್ರೀ ಬೀರಲಿಂಗೇಶ್ವರ ಒಂದ ಡೊಳ್ಳಿನ ಗಾಯನ ಸಂಘದ ವತಿಯಿಂದ ತಮ್ಮೆಲ್ಲರಿಗ ಇನ್ನೊಮ್ಮೆ ಶಿರಣು ಶರಣಾರ್ಥಿಗಳನ್ನ ಹೇಳಿ ಹೇಳುತ್ತ ಅದಕ್ಕ ಜ್ಞಾನಿಯಾಗಿರ್ತಕ್ಕಂಥವ್ರು ಆಗಿರ್ತಕ್ಕಂಥ ಮಹಾತ್ಮರಾಗಿರ್ತಕ್ಕಂಥವ್ರು ಅಹಮಾತ್ಮರ ಮಾತೊಂದು ಏನು ಹೇಳಿದ್ರು ಅಂತ ಕೇಳಿದ್ರ ಏನ್ರಿಪ್ಪ ಮರವಿತ್ತು ಫಲವೇನು ನೆರಳಿಲ್ಲದ ನಕ್ಕ ಅಹ್ ಮರವಿದ್ದು ಫಲವೇನು ನೆರಳಿಲ್ಲದ ನಕ್ಕ ಹಸುವಿದ್ದು ಫಲವೇನು ಹಯನಿಲ್ಲದ ನಕ್ಕ ಹೌದ್ ಹೌದ್ರಿ ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ ನಾನು ಇದ್ದು ಫಲವೇನು ಎನ್ನ ಜ್ಞಾನ ಇಲ್ಲದ ನಕ್ಕ ಚನ್ನ ಮಲ್ಲಿಕಾರ್ಜುನ ಚೆನ್ನ ಮಲ್ಲಿಕಾರ್ಜುನ ಅಂತ ಹೇಳಿ ಹೌದ್ ಹೌದ್ರಿಪ್ಪ ಬಾಳ್ ಮಾರ್ಮಿಕವಾಗಿ ಹೇಳಾರ ಇದ್ರ ತಾತ್ಪರ್ಯ ಹನ್ನೆರಡನೇ ಶತಮಾನದೊಳಗೆ ಈ ಮಾತ ಅಕ್ಕ ಮಾದೇ ಹೇಳ ಸಿದ್ದು ಅಣ್ಣ ಹೌದ್ ಹೌದು ಈ ಮಾತಿನ ತಾತ್ಪರ್ಯ ಹೆಂಗ ಅಂತ ಕೇಳಿದ್ರ ಹೆಂಗ್ರಿಪ್ಪ ಮರವಿದ್ದು ಫಲವೇನು ನೆರಳಿಲ್ಲದ ನಕ್ಕ ಈಗ ನಮ್ ಮುಂದೊಂದು ಬೇಣಿ ಗಿಡ ಅಂತ ತಿಳ್ಕೊ ಹೌದು ಆ ಗಿಡ ಭೂಮಿ ತಲೆ ಮ್ಯಾಲ ಹುಟ್ಟಿ ದೊಡ್ಡದಾಗಿ ರೆಂಬೆ ಕೊಂಬೆಗಳನ್ನ ಬಿಟ್ಟ ಹೌದು ಆ ಗಿಡಕ್ಕ ನೆಳನು ಅದಿತ್ತು ಆ ನೆಳ್ಳಿಗೆ ಸಾಧುರು ಸಂತರು ಶರಣರು ಸತ್ಪುರುಷರು ಕುಂತ ತೃಪ್ತಿ ಪಟ್ರು ಅಂದ್ರ ಹ ಭೂಮಿ ತೆಲಿಮೆ ಹುಟ್ಟಿದ್ಕ ಆ ಗಿಡಕ್ಕ ಸ್ವಾರ್ಥಕತೆ ಅಂತೇಳಿ ಬಯಸ್ತೈತಿ ಹೌದ್ರಿ ಬಾ ಮತ್ತ ಆ ಗಿಡ ಭೂಮಿ ತಿಳಿ ಮೇಲೆ ಹುಟ್ಟಿ ರಗಡ ಐತೆ ಆ ಗಿಡಕ್ಕೆ ನೆಲ್ಲಣ್ಣು ಅಂತ ಬೆಳಿಕ್ ಅಂದ್ರ ಏನ್ ಮಾಡ್ಬೇಕ್ರಿ ಅದನ್ನ ಭೂಮಿ ತಿಳಿ ಮೇಲೆ ಆ ಗಿಡ ಹುಟ್ಟಿದ್ದಕ್ಕೂ ಸ್ವಾರ್ಥಕತೆ ಇಲ್ಲ ಅಂತ ಹೇಳಿದ್ರೆ ಶರಣರು ಹೌದ್ ಹೌದು ಅದನ್ನ ಕಡ್ದು ಒಲೆಯಾಗ ಹಾಕುದ್ ಚಲೋ ಚಲೋ ಹೌದ್ ಅದ ಮತ್ ಭೂಮಿ ತೆಲಿ ಮೇಲೆ ಇದ್ದು ಉಪಯೋಗ ಉಪಯೋಗ ಇಲ್ಲ ಹಸು ಬೆದ್ದು ಹಯನಿಲ್ಲದ ನಕ್ಕ ಆಹ್ಹಾ ಹಿಂಗಂದ್ರ ಏನ್ರಿಬ್ಬಾ ಜಮಖಂಡಿ ಸಂತ್ಯಾಗ ಇಪ್ಪತ್ತೈದ ಅಲ್ಲ ಐವತ್ತು ಸಾವಿರ ಕೊಟ್ಟ ಆಕಳ ತಂದ ಮನೆ ಕಟ್ಟೆವು ಹೌದು ಆ ಆಕಳಿಗೆ ಬೇಕಾದಾಗ ಮೇವು ಹಾಕಿವು ಅದನ್ನ ನಿರ್ಡಸ್ತಂದ್ರ ಅದಕ್ಕೆ ನೀರು ಹೌದು ಇಟ್ಟೆಲ್ಲಾ ಮಾಡಿದ್ರು ಆಕಳ ನಮಗ್ ಹಾಲನು ಅಂತ ಹೈನಾಡೈತಿ ಹ ಹ ಅದ ಆಕಳ ಎಟ್ಟು ದಿನ ಕಟ್ಟಿದ್ರು ನಿನಗದು ಉಪಯೋಗ ಇಲ್ಲ ಅಂತ ಹೇಳಿದ್ರೆ ಶರಣರು ಹೌದ್ ಹೌದು ಕಡಗನ ಕರದ್ ಮಾರಿ ಬಿಡು ಅಂತಿ ಹೌದು ರೂಪವಿದ್ದು ಫಲವೇನು ಗುಣವಿಲ್ಲದಕ್ಕ ಬರೇ ಮನುಷ್ಯ ನೋಡಕ್ ಕೆಂಪ ರಗಡದ ಆಡ್ಸಿ ಇದ್ರೆ ಸಾಕಾಗಂಗಿಲ್ಲ ಹೌದು ಅವನು ಒಳಗಿರ್ತಕ್ಕಂತ ಕಾಮ ಕ್ರೋಧ ಲೋಭ ಮುಹಾಮದ ಮಚ್ಚರ ಅಷ್ಟು ಗುಣಗಳು ಸುಮಾರು ಇದ್ದು ಅಂದ್ರ ಆ ಮನುಷ್ಯ ಎಷ್ಟು ಚಂದದ್ರು ಉಪಯೋಗಿಲ್ಲ ಅಂತ ಹೇಳಿದ್ರೆ ಶಣ್ಣರು ಹೌದು ಹೌದು ಭೂಮಿ ಮೇಲೆ ಹುಟ್ಟಿ ಸ್ವಯೋಜನೆ ಇಲ್ಲ ಅಂತ ಹೇಳಿದ್ರು ಹೌದ್ ಹೌದ್ರು ಅದಕ್ಕೆ ಇವತ್ತಿನ ದಿವ್ಸ ಹ ಈ ಲೋಕಾಪುರ ಗ್ರಾಮದೊಳಗ ಒಂದ್ ಮುತ್ತಿನಂತ ಮಾತು ಏನ್ ಹೇಳಬೇಕಾಗೈತಪ್ಪಾ ಅಂತ ಕೇಳಿದ್ರ ಏನ್ ಹೇಳ್ಬೇಕಿದ್ರಿಪಾ ಒಂದು ಇಲ್ಲಿ ಮೂರ್ ತರ ಜನ ಬರ್ತವ್ರ ಸಿದ ಅವ್ರ ಯಾರ್ಯಾರು ಖಾತ್ರಿ ಜನ ಬ್ಯಾರೆ ರಾತ್ರಿ ಜನ ಬ್ಯಾರೆ ಹಾ ಏನು ಖಾತ್ರಿ ಜನ ಬ್ಯಾರೆ ರಾತ್ರಿ ಜನ ಬ್ಯಾರೆ ಜಾತ್ರಿ ಜನ ಬ್ಯಾರೆ ಅಂತ ಬರ್ತಾರ ಹೌದ್ ಹೌದ್ರಿಪಾ ಇದು ತರ ಜನ ಇದು ತರ ಜನ ಬರ್ತಾರ ಇಲ್ಲಿಯ ಜನ ಸಿಗ್ತಾವ್ರ ಅಂತ ಕೇಳಿದ್ರ ಹ ಯಾರೀಪ ರಾತ್ರಿ ಜನ ಯಾವ್ದು ಅತ್ ಕೇಳಿದ್ರ ಇದು ನಿನ್ನ ಚಂತನ ಅಜ್ಜೇಶ್ವರ ಜಾತ್ರಿ ಒಳಗ್ ಚಂದನ್ ಹಗಲತ್ ಇಲ್ಲಿ ಅದಾರ ಕರೆ ರಾತ್ರಿ ಆಗನ ಹೋಗಿ ಮನೆ ಮಣಿಗಾರ ಇಲ್ಲಿ ಹಾಡ್ಕಿ ಕೇಳಕ್ ಬಂದಿಲ್ಲ ಅದ ರಾತ್ರಿ ಜನ ಆಯ್ತು ಅದು ರಾತ್ರಿ ಜನ ಇನ್ನು ಜಾತ್ರಿ ಜನ ಯಾವ್ದು ಅಂತ ಕೇಳಿದ್ರ ಯಾವ್ದ್ರಿಪ್ಪ ಚಂತನ ಇಲ್ಲಿ ಹಗಲತ್ತ ಅಜ್ಜೇಶ್ವರ ಜಾತ್ರೆ ಒಳಗ್ ಪ್ರಸಾದ ಬಡದಾರ ಹೌದು ಕರೆ ಕೆಲಸ ತಮ್ಮ ಮನೆಯಾಗ ಇಲ್ಲಿ ಊಟ ಇಲ್ಲೇ ಮಾಡುದು ಹಾ ಕೆಲಸ ಮಾತ್ರ ತಮ್ಮ ಮಾಡುದು ತಮ್ಮ ತಮ್ಮ ಮನೆಯೊಳಗೆ ಕೆಲಸ ಮಾಡುದು ಹೌದು ಇದಕ್ಕೇನತ್ತಾರ ಜಾತ್ರಿ ಜನ ಹತ್ತಾರ ಹೌದು ಏನು ಇಲ್ಲಿ ನಿನ್ನೆ ಹಗಲತ್ನು ಇಲ್ಲೇ ಅದಾರ ಹೊತ್ ಹೊಂಡ್ ರಾತ್ರಿನು ಇಲ್ಲೇ ಡೊಳ್ಳಿನ ಹಾಡಿಕ ಕೇಳಾಕ ಕೂತಾರ ಅದ ಕಾತ್ರಿ ಜನ ರಾತ್ರಿ ಜನ ಹಾದ್ರೆ ಇದು ಕಾತ್ರಿ ಜನ ಅಂತ ಹೇಳದಾಗ ತಮ್ಮ ಹೌದು ಹುಲಿ ಇಲ್ಲಿ ಹಗಲತ್ರೂ ಇಲ್ಲೇದಾರ ರಾತ್ರಿ ಬೆಳತಾನ ಇಲ್ಲಿ ಹಾಡಾ ಕೂತಾರಪ್ಪ ಅಂದ್ರೆ ಇದಕ್ಕೆ ಖಾತ್ರಿ ಜನ ಅಂತ ಕರೀತಾರ ಹೌದು ಹೌದು ಈ ಖಾತ್ರಿ ಜನದ ಮುಂದೆ ನಾವು ರಾತ್ರಿ ಜನ ಜೊತೆ ಮಾತಾಡೋದು ಖಾತ್ರಿ ಜನ ಜೊತೆ ಮಾತಾಡ್ಬೇಕಾಗೈತಿ ಹೌದ್ರಿಪ್ಪ ಬಾ ಅದಕ್ಕೆ ಇವತ್ತು ನ್ಯೂಸ್ ಹಾ ಕಬ್ಬೂರ ಗ್ರಾಮದು ಮತ್ತು ಒಂದು ಮಣ್ಣೂರು ಗ್ರಾಮದ ಹೆಣ್ಣು ಮಕ್ಕಳನ್ನ ಇವತ್ತು ನಿಮ್ಮೂರ್ತನ ಕರೆಸಿ ಹಾಡಾ ಹಚ್ಚಿರಿ ಅಂದ್ರ ಹೌದು ಇಲ್ಲಿ ಒಂದು ವಿಶೇಷ ಮಾತು ಏನ್ ಹೇಳ್ಬೇಕಾಗೈತಿ ಅಂತ ಕೇಳಿದ್ರ ಏನ್ ಹೇಳ್ಬೇಕ್ರಿ ಮಾತಾ ಹೆಣ್ಣು ಮಕ್ಕಳಿಗೆ ಕಲೆ ನೆಲೆ ಸ್ಥಾನಮಾನ ಎಲ್ಲಿ ಹಿಡ್ಕೊಂಡು ಬತ್ತು ಅಂತ ಕೇಳಿದ್ರ ಹ ಏನೋ ಹೆಣ್ಣು ಮಕ್ಕಳಿಗೆ ಕಲೆ ನೆಲೆ ಸ್ಥಾನ ಮಾನ ಎಲ್ಲಿ ಹಿಡ್ಕೊಂಡು ಬತ್ತು ಅಂತ ಕೇಳಿದ್ರ ಎಲ್ಲಿಂದ್ರಿ ಇಬ್ಬ ಯಾವ ಶಿವಮೊಗ್ಗ ಜಿಲ್ಲಾ ಉಡ್ತಡಿ ಗ್ರಾಮದೊಳಗ ಅಕ್ಕ ಮಹದೇವಿ ಹುಟ್ಟಿ ಬಂದಳು ಸಿದ್ದು ಹೌದ್ರಿಪ್ಪ ಹೌದ್ರಿ ಅಕ್ಕ ಮಹಾದೇವ್ ಹುಟ್ಟಿ ಬಂದ್ಲು ಅಕ್ಕ ಮಹದೇವ್ ತನ್ನ ಹದಿನಾಲ್ಕನೇ ವಯಸ್ಸದೊಳಗ ಏನೋ ಗ್ರಾಮದೊಳಗೆ ಗ್ರಾಮದೊಳಗ ಹದಿನಾಲ್ಕನೇ ವಯಸ್ಸದೊಳಗ ಕೆಟ್ಟ ಕೌಶಿಕ ರಾಜನ ಕಾಮ ದಹದಿಂದ ತಪ್ಪಿಸ ತಪ್ಪಿಸಿಕೊಂಡು ಗುಡ್ಡ ಗಮ್ವಾರ ಅಡಿವಿ ಅರಣ್ಣ ಅಣ್ಣ ನೀರಿಲ್ಲದೆ ತಿರುಗುತ್ತಾ ತಿರುಗುತ್ತಾ ಯಾವ ಬೀದರ್ ಜಿಲ್ಲಾ ಬಸವ ಕಲ್ಯಾಣದೊಳಗ ಬಂದ್ನಿತ್ ಹೌದ್ರಿ ಬಾ ವಯಸ್ಸಕ್ಕ ಮೇವಿಗಿ ಹದಿನಾಲ್ಕು ಹದಿನಾಲ್ಕು ವಯಸ್ಸದ ಅಣ್ಣ ನೀರಿಲ್ಲಿದೆ ಅಡಿವಿ ಅರಣ್ಣ ತಿರುಗುತ್ತಾ ತಿರುಗುತ್ತ ಯಾವ ಬಿದರ್ ಜಿಲ್ಲಾ ಬಸವ ಕಲ್ಯಾಣದೊಳಗೆ ಬಂದಿತ್ತು ಹೌದ್ರಿಪ್ಪ ಆ ಬಸವ ಕಲ್ಯಾಣದೊಳಗ ಮಂತ್ರಿ ಪದವಿಗೆ ಬಸವನಿದ್ದ ಸೊನ್ನೆ ಪೀಠದ ಅಧ್ಯಕ್ಷಕ್ಕ ಅಲ್ಲಂ ಪ್ರಭು ಗುರುಗಳಿದ್ರು ಹೌದ್ರಿಬ್ಬಾ ಹೌದು ಅವ್ರ ಮುಂದೆ ಹೋಗಿ ಅಕ್ಕ ಮಾದೇವಿ ಇತ್ತಾಳ ಅಕ್ಕ ಮಾದೇವ್ ಹದಿನಾಲ್ಕು ವಯಸ್ಸದ ಹೌದು ಆಗ ಅಲ್ಲಂ ಪ್ರಭು ಗುರುಗಳು ಹೇಳ್ತಾರ ತಂಗಿಗಿ ಏನತ್ತ ಇವತ್ತು ನಾವ್ ಹೆಂಗ ಹಾಡಾಕ ಬಂದ ಲೋಕಾಪುರದಾಗ ನಿತ್ಯ ನೋಡು ಹಿಂಗೆ ಅಕ್ಕ ಮಹದೇವ್ ಹೋಗಿ ಬಸು ಕಲ್ಯಾಣ ಅನುಭವ ಪಂಟಪದ ನಿತ್ತಾಗ ನಿತ್ತಾಗ ಆಗ ಅಕ್ಕ ಮಹದೇವ್ ಹೇಳ್ತಾರ ಅಲ್ಲಂ ಪ್ರಭು ಗುರುಗಳು ಏನತ್ತ ತಂಗಿ ಓ ನೀನು ಹೆಣ್ಣು ಮಗಳು ಹ ನಿನ್ನ ವಯಸ್ಸ ಅದಾವ ಹೌದಾವು ನಿನ್ನ ಹದಿನಾಲ್ಕನೇ ವಯಸ್ಸು ಹೆಣ್ಣು ಮಕ್ಕಳು ಇಲ್ಲಿ ಬರಬಾರ್ದ ತಂಗಿ ನೀನು ಸುಮ್ ಮನಿ ಹೋಗ್ಬಿಡ ಅಲ್ಲ ಪ್ರಭು ಗುರುಗಳು ಹೌದ್ರಿಪ್ಪ ಆಗ ಅಕ್ಕ ಮಹದೇವ್ ಹೇಳ್ತಾಳ ಒಂದು ಮುತ್ತಿನಂತ ಮಾತ ಏನದ್ದ ಗುರುಗಳ ಪೃಥ್ವಿ ಆಪ ತೇಜ ವಾಯು ಆಕಾಶ ಮಾತ್ ಹೆಂಗೇಳ ಅಕ್ಕ ಹೌದ್ರಿಪ್ಪ ಪೃಥ್ವಿ ಆಪ ತೇಜ ವಾಯು ಆಕಾಶ ಈ ಪಂಚ ಮಾ ರಚಿತವಾದಂತ ಇದು ಕೆಟ್ಟ ಶರೀರ ಏನೈತ್ ನೋಡು ಮಣ್ಣಿನ ಕಾಯಿ ಒಂದ್ ದಿವ್ಸ ಮಣ್ಣಾಗಿ ಹೋಗುದೈತಿ ಗುರುಗಳ ಈ ಶರೀರ ಮ್ಯಾಗಿನ ಆಸೆ ಬಿಟ್ಟ ಈ ಕಲ್ಯಾಣ ಅನುಭವ ಮಂಟಪಕ್ಕೆ ಬಂದ್ರ ಅಂತ ಹೇಳಿರತ್ತ ಹೌದ್ರಿ ಬಾ ಅಕ್ಕ ಮಾದೇವಿ ಈ ಮಾತು ಹೇಳಿರತ್ತ ಹೌದ್ ಹೌದು ಆಗ ಅಲ್ಲಂ ಪ್ರಭು ಗುರುಗಳು ಹಾಳು ಹೇಳ್ತಾರ ಅಕ್ಕ ಮಹದೇವಿ ಏನತ್ತ ತಂಗಿ ಓ ಪ್ರಮಿ ಆಪ ವಾಯು ಆಕಾಶ ಈ ಪಂಚ ಭೂತರಿಂದ ರಚಿತವಾದಂತ ಇದು ಕೆಟ್ಟ ಶರೀರ್ ಅಂತ ಹೇಳ್ತಿ ಹಾ ಹಾ ಈ ಶರೀರ ಬೇಗಿನ ಆಸೆ ಬಿಟ್ಟ ಬಂದಿನ ತೇರ್ತಿ ಹೇಳ್ತಿ ತಂಗಿ ಶರೀರ ಬೇಗಿನ ಆಸೆ ಬಿಟ್ಟು ಬಂದಿದ್ದೆ ಕರಿ ಆಗಿತ್ತಂದ್ರ ಅನ್ನೋದು ಯಾಕೆ ಮರಿ ಮಾಡ್ಕೊಂಡಿ ಪತ್ಲೆ ಬರ್ಬೇಕಾಗಿತ್ತು ದಿಗಂಬರಾಗಿ ಅಂತ ತಿಳ್ಕೊಂಡು ಅಲ್ಲಿ ಕಲ್ಯಾಣ ಮಂಟಪದೊಳಗೆ ಅಲ್ಲಂ ಪ್ರಭು ಗುರುಗಳು ಹೌದ್ ಹೌದು ಆಗ ಅಕ್ಕ ಮಾದೇವಿಗೆ ಮುಗು ಹರಿದು ಹೆಗಲಿ ಬ್ಯಾಪಿದ್ದಂಗ ಆಯ್ತು ಸಿಡಲು ಹೊಡೆದಂಗಾಯ್ತು ಹೌದ ಮುಗುದು ಸ್ಥಿರವಾಗಿ ಹೇಳ್ತಾಳೆ ಅಕ್ಕಮಹದೇವಿ ಹಳ್ಳಿ ಗುರುಗಳಿಗೆ ಗುರುಗಳ ಓ ಇದು ಕೂದಲೂ ನನ್ನ ಶರೀರವಾಗಿ ಮರಿ ಮಾಡ್ಕೊಂಡಿಲ್ಲ ಹಾ ಇದು ಕೂದಲನ್ನ ಶರೀರವಾಗಿ ಮರಿ ಮಾಡ್ಕೊಂಡಿಲ್ಲ ಇದು ನಿಮ್ಮಂತ ಕಾಮ ಕ್ರೂರ ಗಂಡ ಜಾತಿ ನನ್ನ ಸಣ್ಣಕ್ಕೆ ಬರಬಾರ್ದತ್ತ ಮರಿ ಮಾಡ್ಕೊಂಡಿಲ್ಲಿ ಗುರುಗಳ ಹಳೆ ತಿರುಗಿ ಮಾತಾಡಾಳ ಹೌದ್ರಿಪ್ಪ ಬಾ ಅಲ್ಲಂ ಪ್ರಭುಗಳಿಗೆ ಅಲ್ಲಂ ಪ್ರಭು ಗುರುಗಳಿಗೆ ಹೌದು ಒಂದು ಮಾತು ಕೇಳಿದ ತಾಕ ಮಾದೇವಿ ಏನತ್ತ ಹೆಪ್ಪೆಟ್ಟ ಹಾಲ ರುಚಿ ಉಂಟೆ ಸತ್ತ ಮನುಷ್ಯ ಬದಕೋಣ ಉಂಟೆ ಅಂತ ಪ್ರಶ್ನೆ ಮಾಡಿದಳತ್ತ ಹೌದು ಹೌದು ಈ ಹೆಂಗ ಶಾಂತಕ್ಕ ಮತ್ತು ರೇಣಾಕ ಅದಾರ ನೋಡಿಲಿ ಈಗ ಅದಾರ ಅದಾರ ಇದೇ ವಯಸ್ಸಾಕೆ ಅಕ್ಕ ಮಾದ ಹಿಂಗ ಮಾತಾಡ್ತಾರ ಕಲ್ಯಾಣ ಮಂಟಪದೊಳಗ ಹೌದು ಹೌದು ಹೆಪ್ಪಿಟ್ಟ ಹಾಲ ರುಚಿ ಉಂಟೆ ಸತ್ತ ಮನುಷ್ಯ ಬದಕವನ್ ಉಂಟೆ ಅಂತ ಪ್ರಶ್ನೆ ಮಾಡಿದ್ರತ್ತ ಹೌದು ಆಗ ಮಂತ್ರಿ ಪದವಿಗಾರಿದ್ರು ಬಸವಣ್ಣಿದ್ದ ಬಸವಣ್ಣ ಇದ್ದ ಸುಣ್ಣ ಅಧ್ಯಕ್ಷ ಪೀಠಕ್ಕೆ ಅಲ್ಲಂ ಪ್ರಭು ಗುರುಗಳು ಇದ್ರು ಒಂದು ಲಕ್ಷ ತೊಂಬತ್ತಾರು ಸಾವಿರ ಗಣಗಳಿದ್ರು ಅರವತ್ತ್ ಮೂರು ಮಂದಿ ಪುರಾಣ ಸ್ತ್ರೀ ಇದ್ರು ಹೌದೌದು ಆಗ ಅಕ್ಕ ಮದಿ ಹೊಳಿ ಹೇಳ್ತಾರೆ ಎಲ್ಲಾರು ಕೂಡಿ ಏನತ್ತ ತಂಗಿ ಹೆಪ್ಪ ಹಾಲ ಇಟ್ಟೆ ಹಾ ಹೆಪ್ಪ ಹಾಲಿಗೆ ಹೆಪ್ಪ ಕೊಟ್ಟೆ ಅಂದ್ರೆ ಹಾಲು ರುಚಿಗಂಗಿಲ್ಲ ಮುಂದದ್ವು ಹೌದೌದು ಒಮ್ಮೆ ಮನುಷ್ಯ ಸತ್ತಂದ್ರ ಹೋಳಿ ಹುಟ್ಟು ಬರಂಗಿಲ್ಲ ತಂಗಿ ಅಂತೇಳಿ ಉತ್ತರ ಹೇಳಿದ್ರತ್ತ ಹೌದು ಆಗ ಅಕ್ಕ ಮಾದೇವ್ ಹೇಳಿದ್ರತ್ತ ಏನತ್ತ ಆಗಂಗಿಲ್ಲ ಇಲ್ಲಿ ಗುರುಗಳು ಪ್ರಶ್ನೆ ಮಾಡಿಲತ್ತ ಹೌದು ಹಾಲಿಗೆ ಹೆಪ್ಪ ಹಾಕಿದೇವಂದ್ರ ಮುಂಜಾಳಿ ಎದ್ದ ಆಗಿರ್ತೈತಿ ಮೊಸರಿನೊಳಗ ಜ್ಞಾನದ ಕಡಗೋಲು ಹಾಕಿ ಕಟ್ಟದೆ ಅಂದ್ರ ಮಜ್ಜಿಗೆ ತಯಾರಾಕತಿ ಮಜ್ಜಿಗೆ ಒಳಗ್ ಬೆಣ್ಣೆ ಬರ್ತತಿ ಬೆಣ್ಣಿ ಹೋದ್ ಬೆಂಕಿ ಬೆಂಕ್ ಕಾಶಿದೆ ಅಂದ್ರ ತುಪ್ಪ ಅನ್ನೋದು ರುಚಿ ಆಕೈತ್ರಿ ಗುರುಗಳ ಅಂತ ಪ್ರಶ್ನೆ ಮಾಡಿರತ್ತ ಹೌದ್ ಹೌದು ಸತ್ತ ಮನುಷ್ಯ ಹಾ ಒಮ್ಮೆ ಮನುಷ್ಯ ಮಕ್ಕೊಂಡು ಎದ್ದ ಅಂದ್ರ ಸತ್ತ ಹುಟ್ಟಿ ಬಂದಂಗ್ರಿ ಗುರುಗಳ ಅಂದ್ರ ಹೌದು ಆಗ ಬಸವ ಕಲ್ಯಾಣದೊಳಗಿರ್ತಕ್ಕಂತ ಒಂದ್ ಲಕ್ಷದ ತೊಂಬತ್ತಾರು ಸಾವಿರ ಗಣಗಳು ಅರವತ್ತ ಮೂರು ಮಂದಿ ಪುರಾಣರು ಬಸವಣ್ಣ ಮತ್ತು ಅಲಂಪ್ರಭು ಗುರುಳು ತಿಂಗಾಗಿ ನಿಂತ್ರತ್ತ ಹೌದು ಹೌದು ಆಗ ಹೇಳ್ತಾರೆ ಎಲ್ಲಾರು ಶರಣರು ಕೂಡಿ ಅಕ್ಕ ಮಾದೇವಿಗೆ ಏನತ್ತ ತಂಗಿ ನಿನ್ನ ವಯಸ್ಸ ಹದ್ನಾಕದವು ನಿನ್ನ ವಯಸ್ಸದಿ ನಿನ್ನ ನಟ್ಟು ವಯಸ್ಸವ್ರು ಇಲ್ಲಿ ಯಾರು ಇಲ್ಲ ಇಲ್ಲ ಇವತ್ತು ದಿವ್ಸ ಇಲ್ಲೆಲ್ಲಾರಿಗೆ ನಿಗಿಲಾರದಂತ ಪ್ರಶ್ನೆಕ್ ನೀವು ಉತ್ತರ ಕೊಟ್ಟಿ ಅಂದ್ರ ಹ ತಂಗಿ ನಿನ್ನ ವಯಸ್ಸು ಹದಿನಾಕಿದ್ರು ಸಹಿತ ನಿನ್ನೆಲ್ಲಾರು ಕೂಡಿ ಅಕ್ಕ ಮಾದೇವಿ ಅತ್ತ ಕರೀಲತ್ತಿರ ಆಶೀರ್ವಾದ ಮಾಡಿದ್ರ ಅಕ್ಕಿಗೆ ವಯಸ್ಸ ಸಣ್ಣ ಹಾಕಿದ್ರು ಸಹಿತ ಎಲ್ಲಾರು ಅಕ್ಕಿ ಅಕ್ಕ ಮಾದೇವಿ ಅಂತ ಕರಿಯಾಕತ್ರು ಹೌದು ಹೌದ್ ರೀಪಾ ವಯಸ್ಸು ಸಣ್ಣದ ಕರೆ ಹ ಕರೆ ಅಕ್ಕಿಗಿ ದೊಡ್ಡವ್ರ ಇದ್ರು ಸಹಿತ ಅಕ್ಕಿಗೆ ಅಕ್ಕ ಮಾದೇವಿ ಅಂತ ಕರಿಯಕತ್ರು ಯಾಕ ಅಕ್ಕಿಯಲ್ಲಿ ಇರ್ತಕ್ಕಂಥ ಕಲಿಯಕ್ಕ ಬೆಲೆ ಕೊಟ್ಟರು ಇವತ್ತು ದಿವ್ಸ ಹಂಗೆ ಇವತ್ತು ದಿವ್ಸ ಶಾಂತಕ್ಕಾಗ ಮತ್ತು ರೇಣವಕ್ಕಾಗ ಇವತ್ತಿನ ದಿವ್ಸ ನೀವು ಬೆಲೆ ಕೊಟ್ಟಿದ್ದ ಕರಿಯಾಗಿತ್ತಂದ್ರ ನಮ್ಮಲ್ಲಿ ಹಾಡುವಂತ ಕಲಾವಿದರಲ್ಲಿ ಹೌದು ಎರಡೂ ಸತ್ಯ ಸಂಘದಲ್ಲಿ ಎರಡಾದ್ರೂ ಒಂದು ಹಾಡಿನಲ್ಲಿ ದೋಸ ಸಾಹಿತ್ಯದಲ್ಲಿ ದೋಸ ಅಥವಾ ರಾಗದೋಷ ತಾಳದೋಸ ಸಂಗೀತದಲ್ಲಿ ದೋಸ ಆಗಿರ್ತಾವ ಆಗಿರ್ತಾವ್ ಹೆಂಗ ಇವತ್ತಿವಸ ಸಣ್ಣ ಹಾಕಿದ್ರು ಸಹಿತ ದೊಡ್ಡ ತಿಳ್ಕೊಂಡು ಹೆಂಗೆ ಎತ್ಕೊಂಡಾರ ನೋಡು ಎತ್ಕೊಂಡಾರಲ್ಲ ಹಂಗ ಇವತ್ತಿನ ದಿವಸ ಎರಡು ಕಲಾಗ ಗಾಯನ ಆಗಿರ್ತಕ್ಕಂಥ ತಪ್ಪ ಸ್ವತಃ ನಿಮ್ಮ ಹಟ್ಟಿಲ್ ಹುಟ್ಟಿದ ಮಕ್ಕಳು ಮಾಡ್ಯಾವ್ ತಿಳ್ಕೊಂಡ ತಿಳ್ಕೊಂಡು ಬಣ್ಣ ಬದಿಗಿಟ್ಟ ಆರ್ ಗಂಟೆ ಆರತಿ ಪದ ಆಗುತ್ತಾರು ಕೂತು ತಾಯಿ ತಂದಿ ಆಗಿ ಸ್ವೀಕಾರ ಮಾಡಿರಿ ಹೌದು ಇವತ್ತೆರಡು ಇವತ್ತು ಕಬ್ಬುರ್ದು ಅಲ್ಲ ಮಂಡೂರದಲ್ಲ ನಿಮ್ಮೂರ್ ತಕ ನಿಮ್ಮ ನೆಮ್ಮಿ ಬಂದಾರ ಅಂತ ತಿಳ್ಕೊಂಡ್ರೆ ನಿಮ್ಮ ಮಕ್ಕಳ ತಿಳ್ಕೊಂಡು ಇಷ್ಟು ತಕ್ಕ ಹೌದು ಇವತ್ತ ನಾವ್ ಮಾತಾಡೋದು ಎಲ್ಲಿಗೆ ಬಂದ್ರಿ ಕೇಳಿದ್ರ ಎಲ್ಲಿಗೆ ಬಂದ್ರಿ ಸರ್ ಅವ್ರ ಪ್ರಶ್ನೆ ಮಾಡ್ಯಾರ ಮಾಡ್ಯಾರ ನಮಗೆ ಎಷ್ಟು ತಿಳಿದೈತ್ ನೋಡು ನಂದ ಕರೆ ಅತ್ತು ಅಂದಿಲ್ಲ ನಾನು ಅಂದಿಲ್ಲ ಯಾಕಂದ್ರೆ ಇಲ್ಲಿ ಯೂಟ್ಯೂಬ್ ದವ್ರದಾರ ಹೌದು ನಂದೇ ಕರೆ ಅಂತೂ ಅಂದಿಲ್ಲ ಇವತ್ತ ಇದು ಬಂಗಾರ ಬಾಗಲಕೋಟ್ ಜಿಲ್ಲಾದೊಳಗೆ ಬರತಕ್ಕಂತ ಲೋಕಾಪುರ ಗ್ರಾಮ ಹೆಂಗಪ್ಪ ಅಂದ್ರೆ ಇತಿಹಾಸದೊಳಗ ಇತಿಹಾಸ ಪುಟದೊಳಗೆ ಬಂದಿರತಕ್ಕಂತ ಇದು ಲೋಕಾಪುರ ಐತಿ ಯಾಕಂದ್ರೆ ಇಲ್ಲಿ ದೇಶಪಾಂಡೆ ಅವ್ರ ಪುಣ್ಯ ಭೂಮಿ ಒಳಗ ಇದೇ ಭೂಮಿ ಒಳಗೆ ಹುಟ್ಟಿ ಜಗತ್ತೇ ಸುತ್ತಿ ಸಾರ್ಸ್ಯಾರ ಹೌದು ಹೌದಿಲ್ಲ ಹೌದು ಅಂತ ಊರೊಳಗೆ ಬಂದ್ ಏನ್ ಹೇಳಿಪಾ ಅಂದ್ರ ನಂದೇ ಕರೆ ಅಲ್ಲ ಅಲ್ಲ ತಪ್ಪ ಐತಿ ಅಂದ್ರ ತಮ್ಮ ಇದು ತಪ್ಪೈತಿ ಊತ್ರಿ ಹಿಂಗೈತೆ ಹೇಳಿವು ಸರ್ಗೆ ಹೌದ್ರಿಪ್ಪ ಅವ್ರು ತಿಳಿದ ಮಟ್ಟಿಗೆ ಅವ್ರು ಮಾತಾಡಾರ ನಮ್ಮ ತಿಳಿದ ಮಟ್ಟಿಗೆ ನಾವು ಮಾತಾಡವ್ ಇದ್ರೊಳಗೆ ಎಷ್ಟು ಸರಿ ಐತಿ ಎಟ್ ತಪ್ಪೈತಿ ತಾಯಿ ತಂದೆಯಾಗಿ ತಾವೆಲ್ಲಾರು ಸ್ವೀಕಾರ ಮಾಡಿರಿ ಹೌದು ಸರಿ ಇದ್ದ ತಾವೆಲ್ಲಾರು ಇಟ್ಟುಕೋರಿ ತಪ್ಪಿದ್ದ ದೂರ ಹೋಗದ ಪ್ರತಿ ವರ್ಷ ಯಾವ ರೀತಿ ನೀವು ಜಾತ್ರೆ ಕೇತರಿ ಒಳಗೆ ಹೆಂಗ ದೊಡ್ಡ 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 ದೊಳ್ಳಿನ ಸಂಘ ನಾವು ಕರೆಸ್ತೇವೆ ನೋಡು ಅದೇ ರೀತಿ ಅವ್ರನ್ನಂಗ ಹಾರೈಸಿರಿ ನಮ್ಮನ್ನು ಹಾರೈಸಿರಿ ತಿಳ್ಕೊಂಡು ನಾವು ಇವತ್ತಿನ ದಿವಸ ಏನ್ ಹೇಳುದಪ್ಪ ಅಂತ ಕೇಳಿದ್ರಾ ಇವತ್ತಿನ ದಿವಸ ತಾವೆಲ್ಲಾರು ಇಲ್ಲಿವರೆಗೆ ಕೂಡಿ ಕೂತ್ ಕೇಳಿರಿ ಕೇಳಿರಿ ಹೌದಿಲ್ಲ ಇದು ಕೇಳುದ್ರಿಂದ ಏನು ನಿಮಗ್ ಪುಣ್ಯ ಬತ್ತು ಹಾ ಹೌದಿಲ್ಲ ಹೌದು ಬೆಳ್ಳ ಬೆಳೆ ನೀವು ಕೂತ್ ಕೇಳಿರಿ ಈ ಹಾಡ ಅವ್ರಿಗೆ ಏನ್ ಲಾಭ ಐತಿ ಅಂದ್ರೆ ನಿಮಗೆಲ್ಲಾ ಗೊತ್ತೈತಿ ಮುಂಜಾನೆ ಇವ್ರು ಮಂಗಳವಾರ ತಗೊಂಡ್ರು ರೊಕ್ಕ ಕುಕ್ಕಾರ ರೊಕ್ಕ ಕಮಿಟಿಯಾರ್ ಕೊಡ್ತಾರೆ ಕೊಡ್ತಾರ ಅಂದ್ರೆ ನಿಮ್ಗೆ ಲಾಭ ಏನ್ ಬತ್ತು ಏನ್ ಬಂತು ಇವ್ರೀ ಹಾಡೋರ್ಗೆ ರೊಕ್ಕ ಕೊಡ್ತಾರ ರೊಕ್ಕ ಹೊಯ್ತಾರೆ ಅವ್ರಿಗೆ ಲಾಭ ರೀ ಆತು ದೇವ್ರ್ ಒಲ್ತಾನ ತಿಳ್ಕೋರಿ ದೇವ್ರ ಹತ್ರ ತಿಳ್ಕೋರಿ ಹೌದು ನೀವು ಭಕ್ತಿಯಿಂದ ಯಾರು ಕರ್ದಿಲ್ಲ ತವಾಗೆ ಬಂದು ನೀವು ಕೂತ್ ಕೇಳಕರಿ ಹೊತ್ತೊಂದ್ರ ಇದ್ರೊಳಗೆ ನಿಮಗ್ ಲಾಭ ಏನ ಬತ್ತು ಅದನ್ನ ಮಾತಾಡೋದೈತಿ ಹಾ ಹಾ ಹೌದಿಲ್ಲ ಹೌದು ಇದ್ರೊಳಗ ನಿಮ್ಗೆ ಲಾಭ ಏನ ಬತ್ತು ಎಲ್ಲಿ ಹಿಡ್ಕೊಂಡು ಇದನ್ನ ಹಾಡ್ಕಿ ಕೇಳುದ್ ಬತ್ತು ಅಂತ ಕೇಳಿದ್ರ ಹೌದ್ರಿಪ್ಪ ತಂದಿ ಧೃತರಾಷ್ಟ್ರ ತಾಯಿ ಗಾಂಧಾರಿ ಹೊಟ್ಟಿಲ್ಲ ಒಂದ್ ನೂರ ಒಂದ್ ಮಂದಿ ಕವರವ್ರು ಹುಟ್ಟಿದ್ರು ಹೌದ್ ಹೌದು ತಂದೆ ಪಂಡುರಾಜ ತಾಯಿ ಕುಂತಾದೇವಿ ಹುಟ್ಟಿಲ್ಲ ಐದು ಮಂದಿ ಪಾಂಡವರು ಹುಟ್ಟಿದ್ರು ಕುಂತಾದೇವಿ ಕಿಂತ ಒಬ್ಬಕ್ಕೆ ಸಂಡಾಕಿ ಮಾದರಿ ಅಂತ ತಿಳ್ಕೊಳ್ಳ ಆಕಿಗಿಬ್ರು ಮಕ್ಕಳಿದ್ರು ಟೋಟಲ್ ಅವ್ರ ಐದು ಮಂದಿ ಪಂಚ ಹೌದ್ ಹೌದು ಹೌದಿಲ್ಲ ಇವರಿಬ್ರು ಕಾಕಾ ಮಕ್ಕಳು ಇವರಿಬ್ರು ಏನ್ ಮಾಡ್ತಿರಪ್ಪ ಅಂತ ಕೇಳಿದ್ರೆ ಒಳಗ ರಾಜಕೀಯ ಮಾಡ್ತಿದ್ರು ಹೌದ್ ಮಾಡುವಂತ ಸಮಯ ಇದೊಳಗ ಅಣ್ಣ ತಮ್ಮಾರಲ್ಲಿ ಜಗಳ ಬೇದ ಬಂದ ಬಂದ ಪಾಂಡವ್ರಿಗೆ ಆಸ್ತಿ ಅಂತ ತಿಳ್ಕೊಂಡ ಕೌರವ್ರು ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರ ಏನ್ ಮಾಡಿದ್ರು ಆಗಲಿ ಇದು ಚೂಜಿ ನೆಲದ ಮ್ಯಾಗ ಊರಿದ್ರೆ ಈ ಚೂಜಿ ಮಣಿ ಕೆಳಗೆ ಎಷ್ಟು ಭೂಮಿ ಐತ್ ನೋಡು ಅಷ್ಟು ಭೂಮಿ ಸಹಿತ ಪಾಂಡವ್ರಿಗೆ ಕೊಡಬಾರ ತಿಳ್ಕೊಂಡು ಅನ್ಯಾಯದಿಂದ ವಿದ್ ಹೋರಾಟ ಮಾಡಿದ್ರು ಹೌದು ಯುದ್ಧ ಹೋರಾಟ ಮಾಡಿದ್ರು ಹೋರಾಟ ಮಾಡಿದ್ರು ಪಾಂಡವರಲ್ಲಿ ಎಂತ ಧರ್ಮ ಇತ್ತು ಅಂತ ಕೇಳಿದ್ರ ಎಂತರ ಇಬ್ಬ ಅವರು ಇಂದ್ರ ಪ್ರಸ್ತಾರೇ ಕೊಡ್ಲಿ ಇವತ್ತು ಅಸ್ಥಿನಾವತಿರೇ ಕೊಡ್ಲಿ ಅವರು ಕೌರವ್ರು ಯಾವ್ದು ಬಿಟ್ಟಿದ್ ನಮಗಿರ್ಲಿ ಅಂತ ಅಂದ್ರು ಸಹಿತ ಅವ್ರಿಗೆ ಆಗ ಕೌರವ್ರು ಒಪ್ಕೊಳ್ಳಿಲ್ಲ ಹೌದು ಹೌದು ಒಪ್ಕೊಳ್ಳದಾರಕ್ಕೆ ಏನಪ್ಪಾ ಅಂತ ಕೇಳಿದ್ರೆ ಹದಿನೆಂಟು ಪರ್ಯಂತ ದಿನ ಇದ್ದಾಯ್ತು ಕೌರವ್ರು ಎಲ್ಲಾ ಸತ್ರು ಕೌರವ್ರ ಕಡೆ ಇರ್ತಕ್ಕಂಥ ಹನ್ನೊಂದು ಅಕ್ಷಯಣಿ ಸೈನ್ಯನೂ ಸತ್ತು ಒಳಗೆ ಎಲ್ಲರೂ ಸತ್ರು ಪಾಂಡವ್ರ ಮಕ್ಕಳೆಲ್ಲರೂ ಸತ್ರು ಪಾಂಡವ್ರ ಕಡೆ ಇರ್ತಕ್ಕಂಥ ಏಳು ಅಕ್ಷಯಣಿ ಸೈನ್ಯನು ಸತ್ತು ಇನ್ನು ಉಳದಂತಾರ ಯಾರು ಉಳಿದ್ರಪ್ಪ ಐದು ಮಂದಿ ಪಂಚ ಪಾಂಡವರು ಧರ್ಮ ಭೀಮ ಅರ್ಜುನ ನಕುಲ ಸದೇವ್ ಇವರು ಅಂತ್ಯಕಾಲಕ್ಕ ಸ್ವರ್ಗವಾಸ ಸ್ವರ್ಗವಾಸ ಹೋಗುವಂತ ಸಮಯದಲ್ಲಿ ಇವರು ಪ್ರಾಣ ಹೊಂದಿದ್ರು ಇದ್ರೊಳಗ ಮಧ್ಯಮ ಪಾಂಡವ ಅರ್ಜುನ ಅರ್ಜುನ ಮಗನಾಗಿರ್ತಕ್ಕಂತ ಅಭಿಮನ್ಯ ಹೌದು ಅಭಿಮನ್ಯನ ಮಗನಾಗಿರ್ತಕ್ಕಂಥ ಪರೀಕ್ಷಿತ ರಾಜ ಹೌದು ಹೌದು ಇಲ್ಲಿ ಏನ್ ಹೇಳೋದಪ್ಪ ಅಂತ ಕೇಳಿದ್ರ ಏನ್ರಿಬಾ ಆ ಮಧ್ಯಮ ಪಾಂಡವಾಗಿರ್ತಕ್ಕಂಥ ಅರ್ಜುನ ಅರ್ಜುನ ಮಗನಾಗಿರ್ತಕ್ಕಂಥ ಅಭಿಮಾನ್ಯ ಅಭಿಮಾನಿ ಮಗನಾಗಿರ್ತಕ್ಕಂಥ ಪರೀಕ್ಷಿತ ರಾಜ ಏನ್ ಮಾಡ್ತಿದ್ದಂದ್ರ ಏನ್ರಿಬಾ ಈಗ ನೀವ್ ಹೆಂಗ ಕಬ್ಬೂರ್ನ ಅವ್ರನ್ನ ಮತ್ತ ಮನೋರವ್ರನ್ನ ಕರ್ಸಿರ್ ನೋಡು ಹಿಂಗ ತಮ್ಮಲ್ಲಿ ಇರ್ತಕ್ಕಂತ ತನ್ನ ರಾಜಿರ್ತಕ್ಕಂಥ ದೊಡ್ಡ ದೊಡ್ಡ ಮುನಿಗಳನ್ನ ಸಂತರನ ಸಾಧೋನ ತನ್ನ ಅಸ್ಥಿನಾಪತಿ ಒಳಗ ಕರ್ಸ್ತಿದ್ದ ಕರ್ಸ್ತಿದ್ದ ಅವ್ರ ಎಷ್ಟು ಬೇಡ್ತಾರ ಬೆಳ್ಳಿ ಬಂಗಾರ ಕೊಡ್ತಿದ್ದ ಅವ್ರು ಹೇಳುವಂತ ಹಿತನುಡಿಗಳನ್ನ ಅವ್ರ ಮ್ಯಾಕ್ಂಡಿಸ್ತಾ ತಳ ಕುತ್ತ ಕೇಳ್ತಿದ್ದ ಕೇಳ್ತಿದ್ದ ಯಾರೋ ಪರೀಕ್ಷಿತ ರಾಜ ಹೌದ್ ಹೌದು ಅವ್ರು ಹೋಗುವಂತ ಸಮಯದೊಳಗೆ ಅವ್ರು ಎಷ್ಟು ಬೆಳಿತಾರ ಬಂಗಾರ ಬೆಳೆ ಅವ್ರಿಗೆ ಕೊಟ್ಟು ಕಳಿಸ್ತಿದ್ದ ಹೊರಲಾರ್ದಂ ಕೊಟ್ಟು ಕಳ್ಸಿದ್ದ ಅವ ಬರೇ ಸುಮ್ ಕೂತ್ ಕೇಳ್ತಿದ್ದ ಕೂತ್ ಕೇಳಿದ್ದಕ್ಕೆ ಏನ್ ಅವ್ ಏನ್ ಲಾಭ ಸಿಕ್ತಂದ್ರ ಎಲ್ಲಾ ಕೌರವ್ರು ಸತ್ರು ಪಾಂಡವರು ಸತ್ರ ಅವ್ ಉಳ್ದ ಇಡೀ ಅಸ್ತನಾವತಿನು ಅವಂದಾಗಿತ್ತು ಇಂದ್ರ ಪ್ರಸ್ತಾನು ಅವಂದಾಗಿತ್ತು ರಗಡ್ ರಾಜ ಎಲ್ಲಾ ಅರಮನೆಗಳ ಸಹಿತ ಯಾರ ಹೆಸ್ರೆ ಇದು ಪರೀಕ್ಷಿತ ರಾಜನ ಹೆಸರಲ್ಲಿ ಬಂದು ಹೌದ್ ಹೌದು ಯಾಕ ಯಾಕಂತ ಭಕ್ತಿ ಮಾಡಿದ್ದ ಹೌದ್ರಿಪ್ಪ ಅದಕ್ಕೆ ಇವತ್ತು ನೀವು ನೀವು ಇವತ್ತು ನೀವು ಭಕ್ತಿ ಮಾಡಿ ಇವತ್ತು ಹೊತ್ತ ಅರ್ ಗಂಟೆ ಆರತಿ ಪದ ಆಗುತ್ತಕ ಇಲ್ಲಿ ಕೂತ್ ಕೇಳಿದ ಅಂದ್ರ ಹಾ ಅತ್ತಿ ಕೀಲಿ ಒಮ್ಮೆ ಸೊಸಿ ಕೈಯಾಗ ಬರುದ ಅಪ್ಪನ ಕೀಲೊಮ್ಮೆ ಮಗನ ಕೈಯಾಗ ಹೋಗುದ ಹೋಗುದ ಇದು ಮಂಗಳಾರತಿ ಮಾಡಿ ಕಾಕ ಮಾಡೋಲ್ಲ ಹಾರಿ ಜನರ ರೂಢಿ ಐತಿ ಹಾ ಅದಕ್ಕ ಕುಂತ ಕೇಳವರಲ್ಲಿ ಇಷ್ಟ ಲಾಭ ಬರ್ತೇತಿ ಇಲ್ಲಾ ಅವ್ನು ಹಂಸರಿದ್ದಂಗ ಕಾಣ್ತೈತಿ ಒಂದಿಟ್ಟು ಅವ್ರದು ಮತ್ತ ಇನ್ನ ಬರೋ ಬರೈತಿ ಬರೋ ಬರೈತಿನ್ ಮತ್ತ ದಿನನಿತ್ಯದ ಕೆಲಸಗಳು ಇರ್ತಾವು ಹೌದು ಇವತ್ತಿನ ದಿವಸ ಒಳ್ಳೆ ರೀತಿ ಕಲಾವಿದರು ಉರಿಗಿ ನಾವು ಬಂದ ಹಾಡೇವಂದ್ರ ನಮ್ದು ಸ್ವಲ್ಪ ಹಿಂದಿನ ಜಲಮದ ಪುಣ್ಯ ಐತ ಹೇಳಿ ನಾವು ತಿಳ್ಕೊಂಡೆವು ಹೌದ್ ಹೌದು ಯಾಕಂದ್ರೆ ಇದು ಪುಣ್ಯ ಜಾಗ ಇದು ಒಳ್ಳೆ ಸಿದ್ಧ್ರ ಅಡ್ಡಾಡಿ ಹೋಗಿರ್ತಕ್ಕಂಥ ಶರಣರ ಅಡ್ಡಾಡಿ ಹೋಗಿರ್ತಕ್ಕಂಥ ಈ ಪುಣ್ಯ ಜಾಗದೊಳಗ ನಮ್ಮನ್ನು ಅಲ್ಲಿ ಹಿಡ್ಕೊಂಡು ಇಲ್ಲಿವರೆಗೆ ಕರೆಸ್ಯಾರ ನಮ್ಮದು ಸ್ವಲ್ಪ ಹಿಂದಿನ ಜನ್ಮದ ಪುಣ್ಯ ಸಲುವಾಗಿ ಇಲ್ಲಿ ಅಣ್ಣದ ಮ್ಯಾಗ ಋಣ ನಮ್ದು ಐತಿ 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 ಅದಕ್ಕೆ ಇಂಥ ಊರಿಗೆ ಬಂದು ನಾವು ಕಾರ್ಯಕ್ರಮ ಕೊಟ್ಟೇವ ನಮ್ಮದು ಪೂರ್ವ ಜನ್ಮದ ಪುಣ್ಯ ನಾವು ಏನಾದರೂ ಹಾಡಿನಲ್ಲಿ ನಮ್ಮ ಸತ್ಸಂಗದಲ್ಲಿ ಏನಾದರೂ ಒಂದು ಅಡತಡೆ ಆಗಿತ್ತಂದ್ರೆ ಮಣಿ ಮಕ್ಕಳ ಮಾಡ್ಯಾವ್ ತಿಳ್ಕೊಳ್ತಾವೆ ಎಲ್ಲಾರು ಮನಸ್ಸಿ ಇನ್ನಥಾ ಪ್ರಕಾರ ಒಂದು ಸತ್ಯ ಸುಂದರ ನೋಡಿ ಚಾಲ ಹಾಡಿ ನಾವು ನೀವು ಕೂಡಿ ಮಂಗಳ ಮಾಡೋ ತಿಳ್ಕೊಂಡು ಈಗ ಒಂದು ಚಾಲ